ನಮಸ್ತೆ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಳ್ತೇನೆ. ನಾನು ಶಾರದಾ ಭಟ್, ನಿಮಗೆಲ್ಲ ಗೊತ್ತು. ಆಗಾಗ ಏನೋ ಒಂದು ವಿಷಯಗಳನ್ನು ತಂದು ಹೇಳ್ತಿರ್ತೇನೆ, ಬಟ್ ಅದರಲ್ಲಿ ಎಷ್ಟು ಸತ್ಯಾಂಶಗಳಿರುತ್ತೆ, ಎಷ್ಟು ಸುಳ್ಳಿರುತ್ತೆ, ಅಥವಾ ಏನೋ ಊಹೆ ಪೋಹೆ ಅಥವಾ ಭ್ರಮೆ ಅಂತ ಅನ್ಸುತ್ತಾ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಿದ್ದೇನೆ. ಫಸ್ಟ್ ಆಫ್ ಆಲ್, ಇವತ್ತು ವರಮಹಾಲಕ್ಷ್ಮಿ ವ್ರತ ಎಲ್ಲರೂ ಮಾಡ್ತಾ ಇದ್ದೀರಿ. ಯಾವುದೇ ದೇವರ ಒಂದು ವ್ರತ ಮಾಡಬೇಕಾದ್ರೆ ನೇಮ, ನಿಷ್ಠೆ, ಮನಸ್ಸಿನ ಸಮಾಧಾನಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲಕ್ಷ್ಮಿ ಅಂತ ಹೇಳಿದಾಗ ಬಡತನದಲ್ಲೂ ಕೂಡ ಲಕ್ಷ್ಮಿ ಇರ್ತಾಳೆ, ಯಾಕೆಂದ್ರೆ ದಾರಿದ್ರ್ಯ ಲಕ್ಷ್ಮಿ ಅಂತ ಕೂಡ ಕರೀತಾರೆ ಕೆಲವೊಬ್ಬರು. ನನ್ನ ಗುರುಗಳಾದಂಥ ಸರ್ GM ಹೆಗಡೆಯವರು ಒಂದು ಮಾತನ್ನ ಹೇಳಿದ್ರು. ಕನ್ನಡ ಸರ್ ಮಾಡ್ತಾ, ಅಂದ್ರೆ ಕನ್ನಡ ಸರ್ ಅವರು, ಅವರೊಂದು ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರೆ, ಈಗ ನಾವು ಯಾವುದಾದ್ರೂ ಒಂದು ಕೆಲಸವನ್ನ ಮಾಡ್ತಿದ್ದೇವೆ, ಈಗ ನಾನು ಕನ್ನಡನೇ ಕಲಿತಾ ಇದ್ದೇನೆ ಅಂತ ಹೇಳಿದ್ರೆ ಅ ಆ ಈ ರೀತಿಯಾಗಿ ಕಲಿಬೇಕು. ಮೊದಲೇ ನಾನು ಕ ಖ ಗ ಘ ಞ ಈ ರೀತಿ ಕಲೀಲಿಕ್ಕೆ ಆಗೋದಿಲ್ಲ ಅಂತ. ನಾನು ಇದನ್ನ ಈ ವರಮಹಾಲಕ್ಷ್ಮಿ ವ್ರತ, ಅಕ್ಷಯ ತೃತೀಯ, ವೈಭವ ಲಕ್ಷ್ಮಿ ವ್ರತ ಅಥವಾ ಸಾರ್ವಜನಿಕ ಸಭೆ ಸಮಾರಂಭಗಳನ್ನ ಮಾಡಲೇಬೇಕು ಅಂತ ಹೇಳಿ ಒಂದಿಷ್ಟು ದೃಶ್ಯ ವೈಭವಗಳನ್ನ ಈ ಸಿನಿಮಾ ನಟ ನಟಿಯರು, ರಾಜಕಾರಣಿಗಳು ಮಾಡುವಂತ ಪೂಜೆಗಳನ್ನೆಲ್ಲ ತಂದು ಮಾಡಿದಾಗ ನಿಮಗೆ ನಷ್ಟದ ಜೊತೆಗೆ ಹೆದರಿಸ್ತಿದ್ದೇನೆ ಅಂತೇಳಿ ಅನ್ಕೊಳ್ಬೇಡಿ. ನಷ್ಟ ಅಂತ ಹೇಳಿದ ತಕ್ಷಣ ಆರ್ಥಿಕವಾಗಿ ನೀವು ನಷ್ಟ ಹೊಂದುತ್ತೀರಿ ಅಂತನೂ ಲೆಕ್ಕ ಅಲ್ಲ. ನಿಮ್ಮ ಸಮಯ ಒಂದು 4 ಗಂಟೆಯಲ್ಲಿ ನೀವು ಅಲ್ಲಿ ಕುತ್ಕೊಂಡು ಆ ಪಾರಾಯಣವನ್ನ ಓದಿ 4 ಗಂಟೆಯಲ್ಲಿ ನೀವು 2 ಗಂಟೆ ಮನಸ್ಸಲ್ಲಿದ್ರೆ ಇನ್ನೆರಡು ಗಂಟೆ ಮನಸ್ಸು ಬೇರೆ ಎಲ್ಲೋ ಉಳೀತು ಅಂತ ಹೇಳಿದ್ರು ಕೂಡ ನಷ್ಟ ನಷ್ಟವೇ. ಈ ರೀತಿ ನಷ್ಟವನ್ನ ಅನುಭವಿಸೋದಕ್ಕಿಂತನೂ ಆ ಅ ಆ ಇ ಇಂದನೇ ಕಲಿತು ನನಗೆ ಇವತ್ತಿಗೆ ಇದು ಸಾಕು ಅಂತ ಹೇಳುವಾಗ ಆ ಕಲಿಕೆಯನ್ನ ಬಿಟ್ಟು ನಂತರ ಸತತ ಪ್ರಯತ್ನವನ್ನ ಮಾಡಿ ದೇವರನ್ನ ಒಲಿಸಿಕೊಂಡ್ರೆ ಎಷ್ಟು ಒಳ್ಳೇದಲ್ವಾ, ಅಥವಾ ಅಕ್ಷರವನ್ನ ಒಲಿಸಿಕೊಂಡ್ರೆ ಎಷ್ಟು ಒಳ್ಳೇದಲ್ವಾ ಅಂತ ಹೇಳೋದನ್ನ ಹೇಳಿದ್ರು. ಹಾಗೆ ಅನಂತಕುಮಾರ್ ಹೆಗಡೆಯವರು ಕೂಡ ಒಂದ್ ಮಾತನ್ನ ಹೇಳಿದ್ರು, ದೇವರು ಎಲ್ಲಿದ್ದಾನೆ? ದೇವರು ಎಲ್ಲೂ ಇಲ್ಲ. ನಾವು ಅವರನ್ನ ಹುಡುಕಿಕೊಂಡು ಹೋಗುವಂತ ಪ್ಲೇಸಸ್ ಏನಾದ್ರೂ ಇದ್ರೆ ಇಂತಲ್ಲೇ ದೇವರಿದ್ದಾನೆ ಅಂತ ಹೇಳಿದ್ರೆ ಹೊಡೆದು ಮುಕ್ಕಿಕೊಂಡು ತಿಂದು ಬಿಡ್ತಿದ್ವೇನೋ. ದೇವರು ಎಲ್ಲೂ ಇಲ್ಲ, ಆದ್ರೆ ನಾವು ಮಾಡುವ ಕೆಲಸದಲ್ಲಿ ದೇವರನ್ನ ತೋರಿಸ್ಬೇಕು ಅಂತ. ನಾವು ಯಾವ ಕೆಲಸ ಮಾಡ್ತೇವೆ ಅದರಲ್ಲಿ ಪ್ರತಿಯೊಂದು ಕೆಲಸದಲ್ಲಿ ಕೂಡ ಶ್ರದ್ಧಾ, ಭಕ್ತಿ, ನಿಯಮಗಳು, ಕ್ರಮಗಳು ಇವುಗಳನ್ನೆಲ್ಲ ಮಾಡಿ ದೇವರನ್ನ ಜನರಿಗೆ ತೋರಿಸುವಂತ ಕೆಲಸ ಆಗ್ಬೇಕು ಅಂತೇಳಿ. ಜೊತೆಗೆ ನೀವೆಲ್ಲರೂ ಮಾಡ್ತಾ ಇದ್ದೀರಿ, ಸಾಲ ಸೋಲಗಳನ್ನೆಲ್ಲ ಮಾಡಿಕೊಂಡು, ಚಿನ್ನ ಖರೀದಿ ಮಾಡಿಕೊಂಡು ಅಥವಾ ಸೀರೆ ಖರೀದಿ ಮಾಡಿಕೊಂಡು, ಮನೆಯಲ್ಲಿ ಗಲಾಟೆ, ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಟೈಮ್ ಸಾಕಾಗ್ತಿಲ್ಲ, ಅದಕ್ಕೊಂದಿಷ್ಟು ಅಸಹನೆ, ಮನಸ್ಸಿನಲ್ಲಿ ಸಮಾಧಾನ ಇಲ್ಲ, ಇವೆಲ್ಲವುಗಳ ಮಧ್ಯೆ ನೀವು ಏನಾದ್ರೂ ವ್ರತಗಳನ್ನ, ನೇಮಗಳನ್ನ ಅಥವಾ ಯಾವುದೇ ಒಂದು ಪೂಜೆಗಳನ್ನ ಮಾಡಿದ್ರೆ ಅದರಿಂದ ಫಲ ಖಂಡಿತ ಸಿಗೋದಿಲ್ಲ. ಈ ಫಲಾಫಲಗಳು ಕೂಡ ಬ್ರಹ್ಮ ಮೊದಲೇ ಹಣೆಯಲ್ಲಿ ಬರೆದು ಕಳಿಸಿರ್ತಾನೆ. ನಾವೆಲ್ಲರೂ ತಿಳ್ಕೊಳ್ಬೇಕಾದಂಥ ಒಂದು ವಿಷಯ ಇದು. ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಈ ಆಡಂಬರಗಳು, ಈ ಆಡಂಬರ ಒಡ್ಡೊಲಗ ಅಂತೇನು ಹೇಳ್ತೇವಲ್ಲ, ಇದೆಲ್ಲ ತುಂಬಾ ಜಾಸ್ತಿ ಆಗ್ತಾ ಇದೆ. ದೇವರ ಸ್ತುತಿಯನ್ನ ಮಾಡಬಾರ್ದು ಅಂತ ಎಲ್ಲಿ ಕೂಡ ಇಲ್ಲ. ಆದ್ರೆ ಯಾವ ಟೈಮಲ್ಲಿ ಮಾಡಬೇಕು ಅಥವಾ ಯಾವ ಟೈಮಲ್ಲಿ ಮಾಡಬಾರ್ದು ಇದನ್ನು ಕೂಡ ನಾವೇ ಮಾಡ್ಕೊಳ್ಬೋದು. ನನಗೆ ಯಾವ ಪ್ಲೇಸಲ್ಲಿ ನೆಮ್ಮದಿಯಿಂದ ಶಾಂತಿಯಿಂದ ಕುತ್ಕೊಂಡು ನಾನೊಂದು ದೇವರ ಭಜನೆಯನ್ನು ಅಥವಾ ದೇವರ ಪೂಜೆಯನ್ನು ಮಾಡ್ತೇನೆ ಅಂತ ಹೇಳುವಂತಹ ಒಂದು ವ್ಯಕ್ತಿ ಖಂಡಿತ ದೇವರನ್ನ ತನ್ನೊಳಗೆ ಅಡಗಿಸಿಕೊಂಡಿರ್ತಾನೆ ಅಂತ ಹೇಳುತ್ತೆ ಭಗವದ್ಗೀತೆ. ಈ ರೀತಿಯಾಗಿ ನಾವು ನೋಡ್ತಾ ಹೋದಾಗ ನಮ್ಮ ತಾಯಿ ಜನನಿ ಜನ್ಮಭೂಮಿಶ್ಚ ಅಂತ ಹೇಳ್ತೇವೆ. ಜನನಿ ಅಂತ ಹೇಳಿದ್ರೆ ಹೆತ್ತ ತಾಯಿ, ಭೂಮಿಶ್ಚ ಅಂತ ಹೇಳಿದ್ರೆ ಪೊರೆವ ತಾಯಿ. ಇವೆರಡರ ಸೇವೆಯನ್ನ ಮಾಡಿದ್ರೆ ಖಂಡಿತ ಅಲ್ಲಿ ವರಮಹಾಲಕ್ಷ್ಮಿ ಸಿಗೋದಿಲ್ವಾ, ವೈಭವ ಲಕ್ಷ್ಮಿ ಸಿಗೋದಿಲ್ವಾ, ಲಕ್ಷ್ಮಿ ಬರೋದಿಲ್ವಾ? ನಿಮ್ಮ ಮನೆಯ ಲಕ್ಷ್ಮಿ ಎಲ್ಲಿ ಓಡೋಗ್ತಾಳೆ? ಸಮಾಧಾನ ಇಲ್ಲದೆ ಇದ್ದ ಮನೆಯಲ್ಲಿ ದೇವರು ನೆಲೆಸಲಾರ. ನೀವು ದೇವರನ್ನ ನೋಡ್ಬೇಕಂತ ಹೇಳಿದ್ರೆ ನಾವು ಮೊದಲು ನಮ್ಮ ಮನಸ್ಸಿನ ಕೊಳೆಯನ್ನ ಹೊರಗೆ ಹಾಕಿಕೊಳ್ಬೇಕು. ದೇವಸ್ಥಾನದ ಪೂಜೆ ಮಾಡುವಂತ ಭಟ್ಟರ ಮನೆಯಲ್ಲಿ ಪೂಜೆ ಆಗ್ತಾ ಇದೆ. ಸೊ ಭಟ್ರು ಅವರ ಕ್ರಮಗಳನ್ನ ಕರೆಕ್ಟಾಗಿ ಮಾಡಿಕೊಂಡು ನಂತರ ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಿರ್ತಾರೆ. ಭಟ್ರು ಬೇಡ್ಕೊಂಡಾದ ನಂತರ ನೀವು ಎಲ್ಲಾ ಪೂಜೆಗಳ ಕೊನೆಯಲ್ಲಿ ನೋಡಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾರೆ. ಆದ್ರೆ ಒಂದು ಪುಸ್ತಕಗಳನ್ನ ದಾಟಿಸುವಂತಹ ಒಂದು ಪೂಜಾ ಪದ್ಧತಿಗಳಿರ್ಬೋದು, ಅವರು ಇನ್ನೊಂದು ಕೈಗೆ ಹೋಗುತ್ತೆ, ಇನ್ನೊಂದು ಕೈಗೆ ಹೋಗುತ್ತೆ. ಯಾರೋ ಒಬ್ರು ಆ ಪೂಜೆಯನ್ನ ನಿಲ್ಲಿಸಿದ್ರು ಅಂತ ಹೇಳಿದ್ರೆ ಉಂಟಾಗುವ ನೆಗೆಟಿವ್ ಎನರ್ಜಿಗಳು ನಿಮ್ಗೇನಾದ್ರೂ ಗೊತ್ತಾ? ಈ ರೀತಿಯಾಗಿ ನೋಡಿದಾಗ ನೆಗೆಟಿವ್ ಎನರ್ಜಿಸೇ ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಯಾರಿಗೂ ಇದರ ಅನುಭವಕ್ಕೆ ಬರ್ಲಿಲ್ವಾ ಅಂತ ಹೇಳೋದು ನನಗೊಂದು ವಿಚಿತ್ರವಾದಂಥ ಪ್ರಶ್ನೆ. ಮಧ್ಯಮ ವರ್ಗ ಖಂಡಿತ ಆಸೆ ಇರುತ್ತೆ, ಪಕ್ಕದ ಮನೆಯಲ್ಲಿ ಅಕ್ಕಪಕ್ಕದ ಮನೆಯಲ್ಲೆಲ್ಲ ಪೂಜೆ ನಡೀತಾ ಇರುತ್ತೆ. ನವರಾತ್ರಿ ಬಂತು, ಅದಕ್ಕೆ ಹೆಚ್ಚಿನ ಶಾಸ್ತ್ರಗಳೇ ಇಲ್ಲ. ಎಲ್ಲ 9 ದಿನ ನವರಾತ್ರಿಯನ್ನು ನೀವು ಆಚರಿಸ್ಬೋದು, ಸಂಭ್ರಮದಿಂದ ಆಚರಿಸ್ಬೋದು. 4 ಈ ಮಲೆನಾಡಿನಲ್ಲಿ ಕೋಟೆ ಹೂವು ಅಂತ ಹೇಳ್ತಾರೆ, ಇಲ್ಲಿ ಚೆಂಡು ಹೂವು ಅಂತ ಹೇಳ್ತಾರೆ. ಅಕ್ಕಪಕ್ಕದಲ್ಲಿದ್ದ ಹೂಗಳನ್ನೆಲ್ಲ ಹಿಡ್ಕೊಂಡು ಬಂದು ಹಾಕಿ ಒಂದು ಕನ್ನಿಕೆಯರಿಗೆ ಯಾವುದೋ ಒಂದು ಪುಟ್ಟ ಮಗು, ಸಣ್ಣ ಹೆಣ್ಣು ಮಗು ಇದ್ರೆ ಅದಕ್ಕೆ ಒಂದು 100 ರೂಪಾಯಿ ಕೊಟ್ಟು ಪೂಜೆ ಮುಗಿಸಿ ಬಿಟ್ರೆ ಅಲ್ಲಿಗೆ ವಿಷಯ ಮುಗಿಯತ್ತೆ. ಆದ್ರೆ ಇದೇ ವೈಭವ ಲಕ್ಷ್ಮಿಗೆ ಬಂದ್ರೆ, ಇದೇ ವರಮಹಾಲಕ್ಷ್ಮಿ ವ್ರತಕ್ಕೆ ಬಂದ್ರೆ ಸಾಕಾಗತ್ತಾ? ಖಂಡಿತ ಇಲ್ಲ. ವಾದ ಆಗತ್ತೆ ಮನೆಯಲ್ಲಿ. ಆ ಪೂಜೆ ಮಾಡು ಅಂತ ನಾನು ಹೇಳಿದ್ನ ಅಂತ ಒಬ್ರು ಕೇಳಿದ್ರು ಮನೆಯಲ್ಲಿ ಅಂತ ಇಟ್ಕೊಳ್ಳಿ, ಇವತ್ತು ನಿನಗೆ ಹೋಗು ಅಂತ ನಾನು ಹೇಳಿದ್ನ ಅಂತ ಒಬ್ರು ಕೇಳಿದ್ರು ಅಂತ ಇಟ್ಕೊಳ್ಳಿ ಮನೆಯಲ್ಲಿ. ಇಲ್ಲ ಈ ಪೂಜೆ ಮಾಡೋದ್ರಿಂದ ನೀನು 10,000 ಲಾಸ್ ಆಯ್ತಲ್ಲ ನನಗೆ ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ ಮನೆಯಲ್ಲಿ. ಸೊ ಆ 10,000 ನಿಮ್ಮದು ಮುಂದಿನ ವರ್ಷದವರೆಗೂ ಕಡಿತ ಆಗ್ತಾ ಹೋಗುತ್ತೆ.
ಯಾಕೆ ಅಂದ್ರೆ ಮನೆಯಲ್ಲಿ ಒಂದು ಮನುಷ್ಯನಿಗೆ ಸಮಾಧಾನ ಇಲ್ಲದ ಪೂಜೆ ಖಂಡಿತ ಅದು ಪೂಜೆ ಅಲ್ಲ. ಈ ನಮಗೆ ಹೇಗೆ ಸ್ವಾತಂತ್ರ್ಯ ಬಂತು ಅಂತ ನಾವೇನು ಸಂಭ್ರಮ ಪಡ್ತಿದ್ದೇವೆ, ಇದು ಸ್ವಾತಂತ್ರ್ಯ ಅಲ್ಲ ಅಂತ ಹೇಳ್ತೇವಲ್ಲ, ಅದೇ ರೀತಿ ಎಷ್ಟೋ ಜನರ ಮನೆಯಲ್ಲಿ ನಾನು ನೋಡಿದ್ದೇನೆ ಇದನ್ನ. ಗಂಡ ಹೆಂಡತಿ ಬೆಳಿಗ್ಗೆ ಕತ್ತಿ ಹಿಡ್ಕೊಂಡು ಜಗಳ ಮಾಡ್ತಾ ಇರ್ತಾರೆ. ನಿಮ್ಗೆ ಈ ಸೀರೆ ತರ್ಲಿಕ್ಕೆ ಹೇಳಿದ್ದಲ್ಲ, ಆ ಸೀರೆ ತರ್ಲಿಕ್ಕೆ ಹೇಳಿದ್ದು, ಈ ಸೀರೆ ಉಡಿಸ್ಬೇಕಿತ್ತು, ಆ ಸೀರೆ ಉಡಿಸ್ಬೇಕಿತ್ತು, ಪ್ರತಿ ವರ್ಷ ನಾನು 7,000 ಸೀರೆ ಉಡಿಸ್ತಿದ್ದೆ ಅಂತ ಎಲ್ಲ. ದೇವರು ಯಾವತ್ತೂ ಯಾವ ಸೀರೆಯನ್ನ ಉಡಿಸಿ ಅಂತ ಕೇಳೇ ಇಲ್ಲ. ನಾವೆಲ್ಲ ಅದು ನಮಗೋಸ್ಕರ ಮಾಡ್ಕೊಂಡಿದ್ದು. ಒಂದು ವೇಳೆ ಸಪೋಸ್ ದೇವರು ಕೆಳಗಿಳಿದು ಬಂದು ನಿಮ್ಮೆದುರು ನಿಂತು ನನಗೆ 25,000 ರೇಷ್ಮೆ ಸೀರೆಯೇ ಬೇಕು ಅಂತ ಹೇಳಿದ್ರೆ ಆ ಮನೆಯಲ್ಲಿ ಜಗಳ ಎಷ್ಟಾಗ್ಬೋದು? ಈ ರೀತಿಯಾಗಿ ನೋಡಿದಾಗ ಯಾರಿಗೆ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಕರೆಕ್ಟಾಗಿ ಧಾರ್ಮಿಕವಾಗಿ ಗೊತ್ತುಂಟು, ಅವರ ಉಪಸ್ಥಿತಿಯಲ್ಲಿ ಅವರ ಮನೆಯಲ್ಲಿ ಆ ಪೂಜೆಯನ್ನ ಮಾಡಿ ಅದನ್ನು ಅಲ್ಲಿಗೆ ನಿಲ್ಲಿಸಿದ್ರೆ ಸಮಾಜಕ್ಕೆ ನೆಗೆಟಿವಿಟಿ ಹೋಗದೇ ಇದ್ದರೆ ಆ ಪೂಜೆ ಸಮಾಪ್ತಿಯಾದಂತೆ, ಆ ಪೂಜೆಯಿಂದ ಸಕಾರಾತ್ಮಕವಾದ ಒಂದು ಬೆಳವಣಿಗೆ ಬಂದಂತೆ. ನಿಮಗೆ ಪೂಜೆ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ, ಬೇಕಾಬಿಟ್ಟಿ ಪೂಜೆಗಳನ್ನು ಕೂಡ ಮಾಡ್ಬೋದು. ಹಾಗಾಗಿ ನಾವು ನಮ್ಮ ಪೂಜೆಗಳನ್ನು ಶಾಸ್ತ್ರೀಯವಾಗಿ, ಧಾರ್ಮಿಕವಾಗಿ, ಸೈದ್ಧಾಂತಿಕವಾಗಿ ಸಮಾಜದ ಬದ್ಧತೆಯನ್ನು ಪ್ರದರ್ಶನ ಮಾಡ್ತಾ ಮಾಡಲೇಬೇಕಾಗತ್ತೆ. ನಾನಿಲ್ಲಿ ಕುತ್ಕೊಂಡು ನಾನು ಮಾಡದೇ ಇರೋದಕ್ಕೆ ಇದನ್ನು ನಿಮಗೆ ಹೇಳ್ತಿದ್ದೇನೆ, ಇಲ್ಲ ಅಂದರೆ ನಾನು ಒಂದು ವೇಳೆ ಮಾಡಿದ್ದಿದ್ರೆ ನಾವೆಲ್ಲರೂ ಅಂತಾನೆ ಹೇಳ್ತಿದ್ದೆ. ಸೊ ನಾನಿಲ್ಲಿ ನಾನು ತುಂಬ ದೊಡ್ಡವಳು, ನೀವೆಲ್ಲ ಮಾಡ್ತಿದ್ದವರಿಗೆಲ್ಲ ಕೆಟ್ಟದಾಗತ್ತೆ, ಖಂಡಿತ ಆ ರೀತಿ ಹೇಳ್ತಾ ಇಲ್ಲ. ಆದರೆ ಮಾಡಬೇಕಾದ್ರೆ, ಶುರು ಮಾಡಬೇಕಾದ್ರೆ ಮುಂದೊಂದು ದಿನದಲ್ಲಿ ಈ ಪೂಜೆ ನಿಂತ್ರೆ ಏನಾಗತ್ತೆ ಅಂತ ಹೇಳೋದನ್ನ ಆಲೋಚನೆ ಮಾಡಿಕೊಂಡು ಪೂಜೆಯನ್ನ ಶುರು ಮಾಡಿ. ಇನ್ನು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ, ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಏನು, ವರಮಹಾಲಕ್ಷ್ಮಿ ವ್ರತ ಮಾಡೋದ್ರಿಂದ ಏನಾಗುತ್ತೆ, ಆ ಲಕ್ಷ್ಮೀ ಪೂಜೆ ಅಂತ ಹೇಳೋದು ಯಾವ ರೀತಿ ಮಾಡ್ಲಾಗತ್ತೆ, ಅಲ್ಲಿರುವಂತಹ ಮಂತ್ರಗಳೇನು, ಖಂಡಿತ ಅದನ್ನ ನೀವು ದಿನ ಹೇಳ್ಬೋದು. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮಸ್ತುತೆ, ದಿನ ಒಂದು 21 ಸಲ ಹೇಳಿ ಅಲ್ಲ. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ ಹೇಳಿ ಅಲ್ಲ. ಎಲ್ಲಾ ದೇವಿಗಳೇ. ದಿನ ಬೆಳಗ್ಗೆ ಎದ್ರೆ ನಿಮ್ ಮನೇಲಿ ಅಮ್ಮ ಇದ್ದಾರೆ ಅಂದ್ರೆ ಕಾಲ್ ಮುಗ್ಕೊಂಡು ಅಮ್ಮ ನಾನು ಹೋಗ್ ಬರ್ತೇನೆ ಅಂತ ಹೇಳಿ ಹೇಳಿದ್ರೆ ಆ ವರಮಹಾಲಕ್ಷ್ಮಿ ಅಮ್ಮ ತಾನೆ. ಹೀಗೆ ಜೀವನವನ್ನ ಸರಳೀಕರಿಸ್ಕೊಂಡು ಹೋಗಿ ಸಾಲಗಳನ್ನ ಮಾಡಿಕೊಂಡು ಸಾಲಗಳನ್ನ ತೀರಿಸ್ಕೊಂಡು ಮಕ್ಕಳ ಮೇಲೆ ಆ ಸಾಲಗಳನ್ನ ಬಿಟ್ಟು ಅಷ್ಟೆಲ್ಲ ಖರ್ಚು ಮಾಡುವಂತಹ ಅಗತ್ಯ ಏನಿದೆ? ಹಣ ಅಂತ ಹೇಳಿದ್ರೆ ಲಕ್ಷ್ಮಿ. ಲಕ್ಷ್ಮಿಯನ್ನ ನೀವು ದುರುಪಯೋಗ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳ, ನಿಮ್ಮ ಮನೆಯಲ್ಲಿ ನಿಲ್ತಾಳ? ಮೊದಲೇ ಲಕ್ಷ್ಮಿ ಚಂಚಲೆ, ಚಂಚಲೆಯಾದಂಥ ಲಕ್ಷ್ಮಿಗೆ ನೀವು ಇನ್ನೊಂದಿಷ್ಟು ಚಂಚಲತೆಯನ್ನ ತುಂಬಿದ್ರೆ ಮುಂದೊಂದು ದಿನದಲ್ಲಿ ನಿಮ್ಮಲ್ಲಿ ಹಣದ ವ್ಯವಹಾರಗಳು ಕಡಿಮೆ ಆದ್ರೆ ನೀವು ಯಾವ ದೇವರನ್ನ ದೂರ್ತೀರಿ? ಆಗ ಜಾತಕ ತೋರಿಸ್ಲಿಕ್ಕೆ ಹೋಗ್ತೀರಿ. ಬೇಕಾ ಇದೆಲ್ಲ? ಸೊ ಕಾಮನ್ ಮ್ಯಾನ್ ನಾನು, ನೀವು, ನನ್ನಂತ ಎಷ್ಟೋ ಜನ, ನಮಗೇನೂ ಗೊತ್ತಿಲ್ಲ. ನಾವು ನಮ್ಮಷ್ಟಕ್ಕೆ ತಣ್ಣಗೆ ಕೂತ್ಕೊಂಡು ದಿನಕ್ಕೊಂದು 5-6 ಶ್ಲೋಕಗಳನ್ನ ಹೇಳ್ಕೊಂಡು, ಅದು ಯಾವುದೂ ಬರ್ಲಿಲ್ಲ ನಿಮ್ಗೆ, ಈ ಶ್ಲೋಕಗಳು ಬರ್ಲಿಲ್ಲ ಅಂತ ಇಟ್ಕೊಳ್ಳಿ, ಅಮ್ಮ ಅಂತ ಹೇಳಿ ಒಂದ್ 4 ಸಲ ಕರೆದ್ರು ಕೂಡ ತಣ್ಣದಾಗತ್ತೆ, ಮನಸ್ಸಿಗೂ ತಣ್ಣ, ಮನೆಯಲ್ಲಿ ನೆಮ್ಮದಿ ಎಲ್ಲ ಇರುತ್ತೆ. ಯೋಚನೆ ಮಾಡಿ, ಮಾಡಬೇಡಿ ಅಂತ ಕೂಡ ನಾನು ಹೇಳ್ತಾ ಇಲ್ಲ, ಆದರೆ ಮಾಡುವಂತಹ ವಿಧಾನಗಳು, ಅಲ್ಲಿರ್ಬೇಕಾದಂತಹ ಸಮಾಧಾನಗಳು ನಿಮ್ಮ ಮನೆಯ ಆರ್ಥಿಕ ಸ್ಥಿತಿಗೆ ಸರಿ ಇದ್ದರೆ, ಅಲ್ಲಿ ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯೇ ಕುಲಗೆಟ್ಟು ಹೋದಾಗ ನೀವು ಇದನ್ನು ಮಾಡಿದರೆ ಏನಾಗತ್ತೆ ಅನ್ನೋದನ್ನ ಮಾತ್ರ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇದು ಸಣ್ಣ ವಿನಂತಿ ಕೂಡ ಅಂತಾನೂ ಅನ್ಕೊಳ್ಬೋದು, ಇಲ್ಲ ನಾನು ಯಾರ ಹತ್ರನೋ ಕೇಳಿದ್ದೇನೆ ಅದಕ್ಕೆ ನಿಮಗೆ ಹೇಳ್ತಿದ್ದೇನೆ ಅಂತ ಕೂಡ ಆಗ್ಬೋದು. ಇಲ್ಲ ಈ ಫೇಸ್ಬುಕ್ ಮತ್ತೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಕೆಲವೊಂದಿಷ್ಟಿದೆ ಗೊತ್ತಿದ್ಯಾ, ಕೆಲವೊಮ್ಮೆ ನಂಬರ್ ಬ್ಲಾಕ್ ಮಾಡೋದು, ಫ್ರೆಂಡ್ಸ್ ರಿಕ್ವೆಸ್ಟನ್ನು ತೆಗೆದು ಬಿಡೋದು, ಈ ರೀತಿ. ಲಕ್ಷ್ಮಿ ಆ ಟೈಪ್ ಅಲ್ಲ, ದಯವಿಟ್ಟು ಆಟ ಆಡ್ಲಿಕ್ಕೆ ಹೋಗಬೇಡಿ. ದೇವರು ಯಾವತ್ತು ನೀವು ಫೇಸ್ಬುಕ್ಕಿನೊಳಗೆ ತಂದು ಹಾಕ್ತೀರಿ ದೇವರನ್ನ, ದೇವರನ್ನ ವಾಟ್ಸಪ್ನೊಳಗೆ ತಂದು ಹಾಕ್ತೀರಿ. ಸೊ ಇನ್ನೊಂದಿನ ಇನ್ನೊಂದು ವಿಷಯದೊಂದಿಗೆ ಬರ್ತೇನೆ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಷಯದೊಂದಿಗೆ ಬರ್ತೇನೆ. ತುಂಬಾ ವಿಷಯಗಳು ಹೀಗೆ ಹೇಳೋದಿದೆ. ಹಣೆಗೆ ಯಾಕೆ ಬೊಟ್ಟನ್ನ ಇಡಬೇಕು, ಕುಂಕುಮಗಳನ್ನ ಯಾಕೆ ಇಟ್ಕೊಳ್ಬೇಕು, ಬಳೆಗಳನ್ನ ಯಾಕೆ ಹಾಕ್ಬೇಕು, ಕಿವಿ ಯಾಕೆ ಚುಚ್ಕೊಳ್ಬೇಕು, ಇದೆಲ್ಲವೂ ಕೂಡ ಇಂಥದ್ದೇ ವಿಷಯಗಳಿಂದನೇ ಶುರುವಾಗೋದು. ಅಲ್ಲಿಯವರೆಗೂ ಧನ್ಯವಾದಗಳು.